ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ.
ನಮಸ್ಕಾರ, ನನ್ನ ಹೆಸರು ಪುಟ್ಟಸ್ವಾಮಿ ಗೌಡ ಅಂತ ಹೇಳಿ. ಇದು ಗಾಂಧಿನಗರ 4th ಮೈನ್ರಲ್ಲಿ Jain Tempal ಇದೆ ಬೆಂಗಳೂರಿನಲ್ಲಿ. ಇಲ್ಲಿ ಬಂದ್ಬಿಟ್ಟು ನಮ್ಮದು ಮಂಗಳವಾರ ಮತ್ತು ಶನಿವಾರ 2 ದಿವಸ ಅನ್ನದಾನ ಮಾಡ್ತೀವಿ. ಮಂಗಳವಾರ ಬಂದ್ಬಿಟ್ಟು 400ರಿಂದ 500 ಜನ ಊಟ ಮಾಡ್ತಾರೆ. ಪ್ರತಿ ಶನಿವಾರ 700ರಿಂದ 800 ಜನ ಊಟ ಮಾಡ್ತಾರೆ.
ಶನಿವಾರನೇ ಜಾಸ್ತಿನಾ ಸರ್?
ಶನಿವಾರ ಜಾಸ್ತಿ ಜನ ಇರ್ತಾರೆ. ಶನಿವಾರದಲ್ಲಿ ಐಟಮು ಜಾಸ್ತಿ ಇರುತ್ತೆ, ಮಂಗಳವಾರನೂ ಇರುತ್ತೆ, ಸ್ವಲ್ಪ ಐಟಮ್ ಕಮ್ಮಿ ಇರುತ್ತೆ, ಆದರೆ ಶನಿವಾರ ಜಾಸ್ತಿ ಇರುತ್ತೆ.
ಶನಿವಾರ ಏನೇನು ಐಟಮ್ ಇರ್ತದೆ ಸರ್?
ಶನಿವಾರ ಸಾಗು, ಪೂರಿ, ಪಲಾವ್, ಮತ್ತು ಪಚಡಿ, ಸ್ವೀಟ್ಸ್ ಇರ್ತದೆ. ಮತ್ತು ಕೆಲವೊಂದ್ಸಲಿ ನಮ್ಮ ಇದು ಬಾಳೆಹಣ್ಣು ಇರುತ್ತೆ. ಇನ್ನು ಎಕ್ಸ್ಟ್ರಾ ಐಟಮ್ಸ್ ಇದ್ದೇ ಏನಾದ್ರು ಒಂದು ಇರ್ತದೆ, ಹಪ್ಪಳ ಈ ಥರ ಇದ್ದೇ ಇರುತ್ತೆ.
ಸರ್, ಇದು ಯಾಕೆ ಈ ದೇವಸ್ಥಾನದಲ್ಲಿ ಕೊಡಬೇಕು ಅಂತ?
ಈ ದೇವಸ್ಥಾನದಲ್ಲಿ ಕೊಡೋ ಉದ್ದೇಶ ಇದು ಅಂತಂದರೆ, ಸುಮಾರು ಒಂದು 30 ವರ್ಷದ ಹಿಂದೆ ನಾನು ಮತ್ತು ನನ್ನ ಸ್ನೇಹಿತ ರಂಜಿತ್ ಅಂತೇಳಿ ನಾವಿಬ್ಬರು ಸೇರಿಬಿಟ್ಟು ಇಲ್ಲಿ ದೋಸ್ತಿಗಳು ಯಾರೋ ಇರೋರು, ಇದು ರೋಡ್ನಲ್ಲಿ ಯಾರೋ ತೀರೋದ್ರೆ ಇದಾದರೆ ಅವ್ರದ್ದೇನೋ ಒಂದು ಅವ್ರ ಕಾರ್ಯ ಮಾಡಬೇಕು ಅನ್ನೋದು ಸಣ್ಣದೊಂದು ರಸ್ತೆನಲ್ಲಿ ಶುರು ಮಾಡ್ತಾ ಇದ್ವಿ. ಈ ಹೋಗೋ ಬರೋರು ಸಮಾಜಕ್ಕೆ ಸೇರಿದಂಥವ್ರು, Jain Tempal ಇವರೆಲ್ಲ ಕೇಳ್ತಾ ಇದ್ರು, ಏನಕ್ಕೋಸ್ಕರ ಮಾಡ್ತೀರಾ ಅಂತೇಳಿ. ನಾವು ಹೇಳ್ತಾ ಇದ್ವಿ, ಇದು ಯಾರೋ ಇದು ಒಂದು ಅನ್ನದಾನ ಮಾಡ್ತಾ ಇದ್ದೀವಿ. ಹಾಗೆ ಅವರು ಕೂಡ ನಮ್ಮ ಜೊತೆಗೆ ಸೇರಿದ್ರು. ನಾವು ನಿಮ್ಮ ಜೊತೆಗೆ ಇರ್ತೀವಿ, ನಮಗೂ ಒಂದು ಸ್ವಲ್ಪ ನಮ್ಮದು ಒಂದು ಮಾಡಿ, ಈ ಥರ ಹಾಗೆ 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 ಏನಾದ್ರು ಸ್ಪಾನ್ಸರ್ಸ್ ಕೂಡ ಜಾಸ್ತಿ ಆದ್ರು ಅವತ್ತಿನ ದಿವಸದಲ್ಲಿ. ಅದು ಆಮೇಲೆ ನಮ್ಮ ಇವಾಗ ಸುಶೀಲಾಬೆನ್ ಪಾರೇಖು, ಮಂಜುಳಾಬೆನ್ ಅಂತ ಇದ್ದಾರೆ, ಇವರೆಲ್ಲ ಜೊತೆಗೆ ಸೇರಿಕೊಂಡು ನಾವು ಒಂದು ವಾರ ಯಾವತ್ತಾದ್ರು ಮಾಡೋದಕ್ಕೆ ಅಂದ್ಬಿಟ್ಟು ಪ್ಲಾನಿಂಗ್ ಮಾಡ್ಕೊಂಡು ಶನಿವಾರ ಫಿಕ್ಸ್ ಮಾಡೋಣ ಅಂದ್ಬಿಟ್ಟು ಎವ್ರಿ ಶನಿವಾರ ಶುರು ಮಾಡಿದ್ವಿ ಅವತ್ತಿನ ದಿವಸದಲ್ಲಿ. ಅವತ್ತಿನ ಇವ್ರ ಹೆಸರು ಸುಶೀಲಾಬೆನ್ ಪಾರೇಖ್ ಅಂತ, ಇವ್ರ ಹೆಸರು ಸುಶೀಲಾಬೆನ್ ಪಾರೇಖ್ ಅಂತ ಹೇಳಿ. ಈ ಅನ್ನದಾನ ಶುರುವಾದಾಗಿಂದ ಮೇನ್ ಪಿಲ್ಲರ್ ಹೇಳಬೇಕು ಅಂದರೆ ಇವರೇನೇನೆ. ಇವ್ರ ಮುಖಾಂತರ ಶುರುವಾಗಿದ್ದು ಸುಮಾರು ಒಂದು 30 ವರ್ಷ ಆಗಿದೆ. ಆವಾಗಿಂದ ಶುರುವಾಗಿರೋದು ಇವತ್ತಿನವರೆಗೂ ಇವರು ಮುಂದಾಳತ್ವದಲ್ಲಿ ನಡ್ಕೊಂಡು ಬರ್ತಾರೆ. ಅದಾಗಿ ಶುರು ಮಾಡಿದ್ವಿ, 2 ಐಟಮ್ ಶುರು ಮಾಡಿದ್ವಿ, ಒಂದು ಸ್ವೀಟು, ಒಂದು ರೈಸು, ಇಲ್ಲ ಒಂದೇನೋ ಮಾಡಿ ಶುರು ಮಾಡಿದ್ವಿ. ಇವತ್ತಿನ ದಿವಸ ತುಂಬ ಜೋರಾಗಿ ಚೆನ್ನಾಗಿ ನಡೀತಾ ಇದೆ, ಅದು ಸಂತೋಷ ಆಯಿತು. ಸುಮಾರು 30 ವರ್ಷದಿಂದ ನಡೀತಾ ಇದೆ ಚೆನ್ನಾಗಿ.
ಖಂಡಿತವಾಗಿ ಸರ್, ನಾವು
ಶನಿವಾರ ವಾರದಲ್ಲಿ ಫಿಕ್ಸ್ ಮಾಡ್ಕೊಂಡು ಅವಾಗ್ಲಿಂದ ಶನಿವಾರ ಫಿಕ್ಸ್ ಆಗಿತ್ತು. ಈ ಮಂಗಳವಾರ ಇನ್ನೂ ಸ್ಪಾನ್ಸರ್ ಜಾಸ್ತಿ ಆದರು. ಅದರಿಂದ ನಾವೇನು ಮಾಡಿದ್ವಿ, ಇವಾಗ ಮಧ್ಯದಲ್ಲಿ ಯಾವ ವಾರ ಇಟ್ಕೋಬೇಕು ಅಂತ ಫೈನಲ್ ಮಾಡ್ಕೊಳ್ದಲ್ಲೇ ಮಂಗಳವಾರ ಸರಿ ಇರ್ತದೆ, ಈ ಗ್ಯಾಪ್ನಲ್ಲಿ ಒಂದು ಸೆಂಟರ್ ಡೇ ಇದಾಗುತ್ತೆ ಅನ್ನೋ ಉದ್ದೇಶದಲ್ಲಿ ಮಂಗಳವಾರ ಶುರು ಮಾಡಿದ್ವಿ.
ಡೈಲಿ ಏನಾದ್ರು ಕೊಡಬೇಕು ಅನ್ನೋದು ಏನೋ ಇದೆಯಾ ಸರ್?
ಡೈಲಿ ಕೊಡಬೇಕು ಅನ್ನೋದಿದೆ, ಅದಕ್ಕೆ ಸಮಯ ಕೊಡುವಂಥ ನಮ್ಮಲ್ಲಿ ಜನಗಳು ಬೇಕು. ನಮ್ಮಲ್ಲಿ ಕೊಡುವಂಥ ಜನಗಳು ಇರಲ್ಲ, ಮತ್ತು ಡೈಲಿ ಕೊಡೋಕೆ ಕಷ್ಟ ಆಗುತ್ತೆ ಒಂದು ಸ್ವಲ್ಪ.
ಯಾವ ಥರ ಕಷ್ಟ ಆಗುತ್ತೆ ಸರ್?
ಇವಾಗ ಅಡುಗೆ ಮಾಡೋರು ಇರ್ತಾರೆ, ಅಲ್ಲಿ ನಿಂತ್ಕೊಂಡು ಮ್ಯಾನೇಜ್ಮೆಂಟ್ ಮಾಡಬೇಕು. ನಾವು ಕೂಡ ಇಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀವಿ, ನಮಗೂ ಫ್ರೀ ಆಗಿರಬೇಕು. ಇದೆಲ್ಲ ನೋಡಿದ್ರೆ ಒಂದು ಸ್ವಲ್ಪ ಆ ಟೈಮ್ ಸಿಕ್ಕೋದಿಲ್ಲ ಅನ್ನೋದು ಕಷ್ಟ ಆಗುತ್ತೆ ಅನ್ಸುತ್ತೆ.
ಕಷ್ಟ
ಅದಕ್ಕೆ ಒಂದು ಟೀಮ್ ರೆಡಿ ಆದರೆ ಏನಾರು ಮಾಡ್ಬೋದು ಮುಂದೆ, ಅದು ಮುಂದೆ ಯೋಚನೆ ಮಾಡೋಣ ಅದ್ರ ಬಗ್ಗೆ.
ಸರ್. ಅಡುಗೆ ಅಂದರೆ ಇಲ್ಲೇ ರೆಡಿ ಆಗುತ್ತೆ ಸರ್ ಅದು ಕೂಡ?
ನಮ್ಮದು ಒಂದು ಇದಿದೆ, JP ನಗರದಲ್ಲಿ ಒಂದು ಕ್ಯಾಟ್ರಿಂಗ್ ಇದಿದೆ ಅಡುಗೆ ಮನೆ, ಅಲ್ಲಿಂದ ರೆಡಿ ಮಾಡ್ಕೊಂಡು ತೊಗೊಂಡು ಬರ್ತೀವಿ ಇಲ್ಲಿ. ಮೊದಲು ನಾವು ಇಲ್ಲೇ ರೆಡಿ ಮಾಡ್ತಾ ಇದ್ವಿ, ಪ್ರತಿಯೊಂದು ಐಟಮನ್ನು ನಾವು ಇಲ್ಲೇ ರೆಡಿ ಮಾಡಿ ಇಲ್ಲೇ ಮಾಡ್ತಾ ಇದ್ವಿ.
ಹಾಂ,
ಇಲ್ಲಿ ಜಾಗ ಕನ್ಸ್ಟ್ರಕ್ಷನ್ ಆಗ್ತದೆ ಅಂದ್ಬಿಟ್ಟು JP ನಗರದಲ್ಲಿಂದ ಅಲ್ಲಿ ಮಾಡ್ಕೊಂಡು ಗಾಡಿನಲ್ಲಿ ತೊಗೊಂಡು ಬರ್ತೀವಿ.
ಅಂದರೆ ನೀವು ಹೊರಗಡೆ ಎಲ್ಲೂ ಅಡುಗೆ ಮಾಡಿಸಲ್ಲ, ನೀವೇ ಅಡುಗೆ ಮಾಡಿಸಿ ತಂದು ಕೊಡ್ತೀರಾ?
ಹೌದು ಹೌದು ಹೌದು, ಇದು ಜೈನ್ ಫುಡ್ಡೇನೇ ಇರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ನಾವೇನು ಉಪಯೋಗಿಸಲ್ಲ,
ಓ, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಏನು ಉಪಯೋಗಿಸೋದಿಲ್ಲ ಅಂದರೆ ಜೈನರು ಏನು ಅದು ಬಳಸೋದೇ ಇಲ್ಲ.
ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸಲ್ಲ, ಜೈನರು ಬಳಸೋದಿಲ್ಲ ಅದು. ಈರುಳ್ಳಿ ಬೆಳ್ಳುಳ್ಳಿ ಕ್ಯಾರೆಟು ಮೂಲಂಗಿ ಏನಿರುತ್ತೆ ಅದನ್ನ ಉಪಯೋಗಿಸಲ್ಲ ಅವರು.
ಹಾಂ ಹಾಂ,
ಅದರಿಂದ ನಾವು ಅಡುಗೆನೂ ಸಹ ಅದನ್ನ ಉಪಯೋಗಿಸಲ್ಲ, ಅದನ್ನೇ ಮಾಡ್ತೀವಿ.
ಅದಕ್ಕೆ ಅದನ್ನೇ ಮಾಡ್ತೀರಾ?
ಮತ್ತೆ ಬೇಸಿಗೆ ಕಾಲದಲ್ಲಿ ಬಂದ್ಬಿಟ್ಟು ನಮ್ಮ ಮಜ್ಜಿಗೆ ಮಾಡ್ತೀವಿ.
ಹಾಂ
ಈ ಮಾರ್ಚ್ ಶುರು ಆಗ್ತಿದ್ದಂಗೆ ಮಾರ್ಚಿಂದ ಇಲ್ಲಿವರೆಗೂ ಮಳೆ ಹುಯ್ಯುತ್ತೆ, ಕೋಲ್ಡ್ ಆಗಲ್ಲ, ಅಲ್ಲಿವರೆಗೂ ನಾವು ಪ್ರತಿ ವರ್ಷ ಮಜ್ಜಿಗೆ ಸಹ ಕೊಡ್ತೀವಿ ನಾವು ಎವ್ರಿ ಡೇ.
ಸರ್, ಊಟನೇ ಕೊಡಬೇಕು ಅಂತ ಯಾಕೆ ಅನ್ನಿಸ್ತು ಸರ್?
ಯಾಕೆಂದ್ರೆ ಅನ್ನದ ಬೆಲೆ ಅಷ್ಟೊಂದು ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಆ ಒಂದು ಉದ್ದೇಶದಿಂದ ಅನ್ನದ ಎಷ್ಟೋ ಜನ ಹಸ್ಕೊಂಡು ಮನಿಕೊಂಡಿರ್ತಾರೆ, ಫುಟ್ಪಾತ್ ಮನ್ಗಿರ್ತಾರೆ, ಊಟಕ್ಕೋಸ್ಕರ ಭಿಕ್ಷೆ ಬೇಡ್ತಾರೆ, ಎಲ್ಲೆಲ್ಲಿ ನೋಡ್ತಾ ಇರ್ತೀವಿ. ಆ ಒಂದು ನಮ್ಮ ಕೈಲಾಗಿದ್ದು ಅದೊಂದು ಮಾಡಕ್ ಸಾಧ್ಯ ಅಷ್ಟೇ. ಭಗವಂತ ಏನೋ ಯಾರ್ಯಾರಿಗೇನೋ ಕೊಟ್ಟಿರ್ತಾರೆ ಮಾಡ್ಬೋದು, ನಮ್ಮ ಕೈಲಿ ಅದು ಮಾಡಕ್ಕೆ ಒಂದು ಸಾಧ್ಯ ಅನ್ನೋ ಉದ್ದೇಶದಲ್ಲಿ ಅನ್ನ ಕೊಟ್ಟರೆ ಒಂದು ಹಸ್ದೊಂದು ಹೊಟ್ಟೆ ತುಂಬುತ್ತಲ್ಲ ಅನ್ನೋ ಉದ್ದೇಶದಲ್ಲಿ ಮಾಡಿದ್ವಿ. ಅಂದರೆ ಅನ್ನದಾನ ಅನ್ನೋ ಊಟ ಅನ್ನೋದು ಬಂದ್ಬಿಟ್ಟು ಬಹಳ ಮುಖ್ಯ ಮನುಷ್ಯನಿಗೆ. ಅನ್ನ, ನೀರು, ಆಹಾರ ಇವೆಲ್ಲ ಬಹಳ ಮುಖ್ಯ. ಈ ಬೆಂಗಳೂರಿನಲ್ಲಿ ಈ ಸೆಂಟ್ರ್ ಪ್ಲೇಸ್ನಲ್ಲಿ ಇರೋದು ಬಂದ್ಬಿಟ್ಟು ಈ ಗಾಂಧಿನಗರ ಇದು.
ಹ್ಞೂ
ಇಲ್ಲಿ ಸುತ್ತಮುತ್ತ ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಎಲ್ಲಿಂದ ನಾವು ಹೊರಗಡೆ ಊರಿಂದ ಬರೋರು ಇದು ಮಾಡ್ತಾರೆ. ಇಲ್ಲಿ ಕೆಲವೊಂದ್ಸಲಿ ಹೋಟ್ಲುಗಳು ಊಟ ಸಿಗೋದಿಲ್ಲ. ಇಲ್ಲಿ ಎಷ್ಟೋ ಜನ ಹಸ್ಕೊಂಡು ರೋಡ್ನಲ್ಲಿ ಕುಂತ್ಕೊಂಡಿರ್ತಾರೆ. ರೋಡ್ನಲ್ಲಿ ಹೊರಗಡೆಯಿಂದ ಬಂದವರು ಕೆಲವೊಂದ್ಸಲಿ ಸ್ಟ್ರೈಕು ಅದು ಇದಕ್ಕೆ ಬಂದಿರ್ತಾರೆ, ಹಸ್ಕೊಂಡು ಮನಿಕೊಂಡಿದ್ದಾರೆ ರಸ್ತೆನಲ್ಲೆಲ್ಲ, ಅವ್ರು ಊಟ ಇರಲ್ಲ.
ಹಾಂ
ಆ ಉದ್ದೇಶದಲ್ಲಿ ಒಂದು ವಾರದಲ್ಲಿ 2 ದಿವಸ ಅವ್ರು ಊಟ ಸಿಕ್ತು ಅಂತ ಅಂದ್ರೆ ಮಿಕ್ಕಿದೆ ಏನಾರು ಒಂದು ಮಾಡ್ಕೊಳ್ತಾರೆ ಅವರು.
ಹಾಂ
ಆ ಹೊಟ್ಟೆ ತುಂಬಿತು ಅಂದ್ರೆ ಅವ್ರದ್ದು ಭಗವಂತನ ಹೊಟ್ಟೆ ತುಂಬಿಸೋದು ಒಂದು ಸಂತೋಷ ಆಗುತ್ತೆ. ಹಸ್ದವನಿಗೆ ಅನ್ನ ಏನು ಮುಖ್ಯ ಅನ್ನೋದು, ಅನ್ನ ಒಂದ್ಸಲಿ ಹೊಟ್ಟೆ ಹಸ್ದಿರ್ತಾನಲ್ಲ ಅವ್ನಿಗೆ ಮಾತ್ರ ಸಹ ಗೊತ್ತಾಗುತ್ತೆ, ಎಲ್ರಿಗೂ ಸಹ ಗೊತ್ತಾಗಲ್ಲ.
ಹಾಂ
ಆ ಇದಕ್ಕೋಸ್ಕರ ಹಸ್ದೊಂದು ಊಟ ಕೊಡ್ತು ಅಂತಂದ್ರೆ ಭಗವಂತ ಎಲ್ಲರಿಗೂ ಒಂದು ಆಶೀರ್ವಾದ ಮಾಡ್ತಾನೆ, ಒಂದು ಸಂತೋಷ. ಫಂಡ್ ಯಾವ ರೀತಿ ಬರುತ್ತೆ ಅಂತ ಸ್ಪಾನ್ಸರ್ಸ್ ಇರ್ತಾರೆ. ಇವಾಗ ಯಾರ್ದೋ ಒಂದು ಬರ್ಡೇ ಇರುತ್ತೆ, ಕೆಲವೊಬ್ಬರದ್ದು ಮದುವೆ ಕಾರ್ಯಕ್ರಮ ಇರುತ್ತೆ ಅವ್ರದ್ದು, ಕೆಲವೊಬ್ರದ್ದು ಏನೋ ಮನೆಯಲ್ಲಿ ಬೇರೆ ಒಂದು ಇದಿರುತ್ತದೆ, ಒಂದು ಏನೋ ಒಂದು ಅವ್ರು ಒಂದು ಯಾವುದೋ ಒಂದು ಕಾರಣದಲ್ಲಿ ನಾವು ಒಂದು ಅನ್ನ ಜನಗಳು ಕೊಡಬೇಕು ಅನ್ನೋ ಇದು ಉದ್ದೇಶದಲ್ಲಿ ಇರ್ತಾರೆ.
ಹಾಂ
ಅವ್ರು ಬಂದು ನಮ್ಮ ಇಲ್ಲಪ್ಪ ನಾನು ಈ ಥರ ಕೊಡಬೇಕು, ಊಟ ಮಾಡಬೇಕು, ಕೊಡ್ಬೇಕು ಜನಕ್ಕೆ, ಸರಿ ನೀವೊಂದು ಇದು ಮಾಡಿ ನನ್ನ ಕಡೆಯಿಂದ ನಾನು ಇದು ಕೊಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಒಂದು ಅದರಲ್ಲಿ ನಾವು ಅವ್ರಿಗೆ ಊಟ ಕೊಡ್ತೀವಿ,
ಅಂದರೆ ಮನೇಲಿ ಯಾವುದೇ ಶುಭ ಕಾರ್ಯಕ್ರಮಗಳಿದ್ರು ಕೂಡ ಇಲ್ಲಿ ಬಂದು ಸ್ಪಾನ್ಸರ್ ಮಾಡ್ತಾರೆ.
ಸ್ಪಾನ್ಸರ್ ಮಾಡ್ತಾರೆ.
ಈಗ ಯಾರೇ ಬಂದು ನಾವು ನಮ್ಮ ಇಷ್ಟು ಒಂದಿಷ್ಟು ಜನಕ್ಕೆ ಇಷ್ಟು ಜನ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತೇಳಿ ಒಂದಷ್ಟು ನಾವು ಕೊಡ್ತೀವಿ ಅಂದರೆ ಅದು ತಗೋತೀರಾ?
ಯಾರೇ ಎಷ್ಟೇ ಅವ್ರ ಕೈನಲ್ಲಿ ಅವರು ಎಷ್ಟು ಅವ್ರ ಕೈನಲ್ಲಿ ಆಗುತ್ತೆ ಅನ್ನೋ ತೊಗೊಳ್ತೀವಿ.
ಹಾಂ,
ಅದನ್ನ ನಾವು ಇದು ಮಾಡ್ಕೊಂಡು ಎಲ್ಲಿ ಕಮ್ಮಿ ಆಗುತ್ತೆ ಎಲ್ಲಿ ಜಾಸ್ತಿ ಆಗುತ್ತೆ ಅದನ್ನು ಹಾಗೆ ಉಪಯೋಗಿಸ್ಕೊಂಡು ನಾವು ಅದನ್ನು ಮಾಡ್ತೀವಿ, ಟ್ರಸ್ಟ್ ಕಡೆಯಿಂದ ಮಾಡ್ತೀವಿ.
ನೀವು ನಿಮ್ಮ ಟ್ರಸ್ಟ್ ಕಡೆಯಿಂದನೇ ಮಾಡ್ತಾ ಇದ್ದೀರಿ. ಒಂದು ದಿನಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್ ಇಲ್ಲಿ ಎಲ್ಲ ಊಟದ?
ಈ ಶನಿವಾರ ಬಂದ್ಬಿಟ್ಟು 40,000 ರಿಂದ 50,000 ರೂಪಾಯಿ ಖರ್ಚು ಬರುತ್ತೆ ಶನಿವಾರದ್ದು.
ಒಂದು 700 ಜನ ಆಗೋದ್ರಿಂದ.
700-800 ಜನ ಆಗ್ತಾರೆ.
ಹಾಂ ಹಾಂ,
ಈ ಮಂಗಳವಾರ ಬಂದ್ಬಿಟ್ಟು ಒಂದು 25,000 30,000 ರೂಪಾಯಿ ಒಳಗೆ ಮುಗೀತದೆ ಒನ್ ಟೈಮ್ ಊಟದ್ದು
ಒಂದು ಟೈಮ್ ಊಟ. ಹಾಂ ಹಾಂ, ಇಷ್ಟು ಖರ್ಚಾಗುತ್ತೆ ಸರ್.
ಆಗುತ್ತೆ. ಯಾಕೆಂತಂದರೆ ನಮ್ಮದು ಅಷ್ಟು ಐಟಮ್ ಇರ್ತದೆ. ಸುಮಾರು ಒಂದು ಇವಾಗ 800 700 800 ಜನ ಊಟ ಮಾಡಬೇಕು ಅಂತಂದರೆ ಎಷ್ಟು ಪೂರಿ ಬೇಕಾಗುತ್ತೆ, ಎಷ್ಟು ಸಾಗು ಬೇಕಾಗುತ್ತೆ, ಮತ್ತು ರೈಸ್ ಎಷ್ಟು ಬೇಕಾಗುತ್ತೆ, ಬೇರೆ ಐಟಮ್ಗಳೆಲ್ಲ ಎಷ್ಟು ಬೇಕಾಗುತ್ತೆ. ಸುಮಾರು ಒಂದು 100 kg ಬಾಳೆಹಣ್ಣು ತರ್ತೀವಿ.
ಹಾಂ ಹಾಂ,
ಇದೆಲ್ಲ ಲೆಕ್ಕ ಹಾಕಿದಾಗ ನಾವು ಕ್ಯಾಲ್ಕುಲೇಷನ್ ಅವಾಗ ಗೊತ್ತಾಗುತ್ತೆ, ಅದರಿಂದ ಖರ್ಚು ಬರ್ತದೆ. ಅದು ಅಡುಗೆ ಖರ್ಚು, ಗ್ಯಾಸು, ಭಟ್ರು ಇವೆಲ್ಲ ಇರ್ತದೆ.
ಅಡುಗೆ ಖರ್ಚು, ಭಟ್ರ ಖರ್ಚು. ಹ್ಞೂ ಹ್ಞೂ
ಅಂದರೆ ಬೇರೆ ಯಾರು ಮಿಕ್ಕಿನವರೆಲ್ಲ ವ್ಯಾಲೆಂಟಿಯರಾಗಿ ಮಾಡ್ತಾರೆ ಹೊರತು ಬೇರೆ ಯಾರು ದುಡ್ಡುಗೋಸ್ಕರ ಯಾರು ಎಲ್ಲಿ ಕೆಲಸ ಮಾಡೋರಿಲ್ಲ.
ಹ್ಞೂ
ಎಲ್ಲ ವಾಲಂಟಿಯರಾಗಿ ನಮ್ಮ ಅವ್ರ ಸ್ವಂತ ಸ್ವಂತ ಇದರಿಂದ ಮಾಡ್ತಾರೆ. ಏನಂದರೆ ಭಟ್ರು ಅಡುಗೆ ಮಾಡೋದು, ಗ್ಯಾಸ್ ಕಾಸು ಕೊಡೋದು ಕೊಡಲೇಬೇಕು, ಮಿಕ್ಕಿ ರೇಷನ್ ಕಾಸು ಕೊಡೋದು ಕೊಡಲೇಬೇಕು.
ಹ್ಞೂ ಹ್ಞೂ.
ಹೌದು, ಅದೆಲ್ಲ ಸೇರಿಕೊಂಡು ಅಷ್ಟು ಖರ್ಚು ಬರ್ತದೆ ಅಷ್ಟೇ.
ಅಂದರೆ ನೀವೆಲ್ಲರೂ ಕೂಡ ಕೆಲವರು ವಾಲಂಟ್ರಿಯಾಗಿ ಮಾಡ್ತಾ ಇದ್ದೀರಿ.
ಇಲ್ಲಿ ಮಾಡ್ತಾರೋರೆಲ್ಲ ವಾಲಂಟಿಯರೇನೆ, ಯಾರು ದುಡ್ಡುಗೋಸ್ಕರ ಯಾರು ಮಾಡಲ್ಲ ಇಲ್ಲಿ.
ಅಂದರೆ ನೀವು ಕೂಡ ವಾಲಂಟ್ರಿಯಾಗಿ ನೀವು ಇಲ್ಲೊಂದು ಕೆಲಸ ಮಾಡ್ತೀರಾ, ಜೊತೆಗೆ ನೀವು ಬೇರೆ ಕಡೆ ಏನಾದ್ರು ಬೇರೆ ಕೆಲಸ ಮಾಡ್ತೀರಾ?
ನಾವು ಕೂಡ ವಾಲಂಟಿಯರಾಗಿ ಮಾಡೋದು. ನಾವು ಇದೇ ಟ್ರಸ್ಟ್ನಲ್ಲಿ ನಾವು ಕೆಲಸ ಮಾಡ್ತೀವಿ, ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೆ.
ಕೆಲಸ ಅಸಿಸ್ಟೆಂಟ್ ಮ್ಯಾನೇಜರ್.
ಇದೇ ಟ್ರಸ್ಟ್ನಲ್ಲಿ ನಾವು ಗಾಂಧಿನಗರ ಜೈನ್ ಟೆಂಪಲ್ ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೆ.
ಹಾಂ ಹಾಂ
ಯಾರು ಸ್ಪಾನ್ಸರ್ ಇರ್ತಾರೆ ಅವ್ರ ಮನೆ ಕಡೆಯಿಂದ ಅವತ್ತಿನ ದಿವಸ ಬಂದು ಅವರು ಸಹ ಒಂದು ಸ್ವಲ್ಪ ಜೊತೆಗೆ ಸಮಯ ಕೊಟ್ಟು ಹೋಗ್ತಾರೆ,
ಹಾಂ, ಅಂದರೆ ಅವರು ಕೂಡ ಬಳಸ್ಬಿಟ್ಟು ಹೋಗ್ಬೋದು, ಅದಕ್ಕೆ ಅವಕಾಶ ಇದೆ.
ಬಡಿಸ್ಬಿಟ್ಟು ಹೋಗ್ತಾರೆ. ಅವಾಗ ಯಾರು ಸ್ಪಾನ್ಸರ್ ಇರ್ತಾರೆ ಅವ್ರಿಗೆ ಅವಕಾಶ ಇದೆ, ಅವತ್ತಿನ ದಿವಸ ಬರ್ಬೋದು. ಇಂಥ ದಿವಸ ಅಂತ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ, ಅವತ್ತು ಬರ್ತಾರೆ, ಅವತ್ತು ಮಾಡ್ಬಿಟ್ಟು ಹೋಗ್ತಾರೆ.
ಹ್ಞೂ,
ನಮ್ಗೆ ಅಲ್ಲಿ ಆಲ್ರೆಡಿ 2 ವರ್ಷದವರೆಗೂ ಆಲ್ರೆಡಿ ಬುಕ್ಕಿಂಗ್ ಇದೆ, 2 ವರ್ಷದವರೆಗೂ ಆಲ್ರೆಡಿ ಬುಕ್ಕಿಂಗ್ ಇದೆ.
2 ವರ್ಷದವರೆಗೂ ಶನಿವಾರ ಮಂಗಳವಾರ.
ಮಂಗಳವಾರ ಅಕಸ್ಮಾತ್ ಯಾರು ಅರ್ಜೆಂಟ್ ಇತ್ತು ಹಿಂಗೆ ಮಾಡಬೇಕು ಅಂದರೆ ಯಾರ್ದಿರುತ್ತೆ ಅವ್ರ ಹತ್ರ ನಾವು ಪರ್ಮಿಷನ್ ತೊಗೊಂಡು ಅವ್ರನ್ನ ಮುಂದಕ್ಕೆ ಹಾಕಿ ಇವ್ರನ್ನ ಸೆಂಟ್ರಲ್ ತೊಗೊಳ್ತೀವಿ.
ಅಂದರೆ ಇಲ್ಲಿ
ಸರಿ, ದೇವಸ್ಥಾನ ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಎರಡನೇ ಇದು ಜೈನ್ ದೇವಸ್ಥಾನ ಇದು.
ಹಾಂ
ಮೊದಲನೇದು ಬಂದ್ಬಿಟ್ಟು ಚಿಕ್ಕಪೇಟೆ ಇದೆ ಆದಿನಾಥ್.
ಹಾಂ,
ಇದು ಬಂದ್ಬಿಟ್ಟು ಪಾರ್ಶ್ವನಾಥ್ ಅಂತೇಳಿ 23ನೇ ತೀರ್ಥಂಕರ ಇದ್ರಾಗಿರೋದು. 1954ನೇ ಇಸ್ವಿನಲ್ಲಿ ಈ ದೇವಸ್ಥಾನ ಪ್ರಾರಂಭ ಆಯಿತು.
ಪ್ರಾರಂಭ.
ಮಾಡಿದವರು ಲಕ್ಷ್ಮಣ್ ಸೂರಿಸೂರ್ಜಿ ಮಹಾರಾಜ್ ಸಾಹೇಬ್ ಅಂತೇಳಿ. ಇದು ಬಂದ್ಬಿಟ್ಟು ರವಿಲಾಲ್ ಶಾ ಅಂತೇಳಿ ಅವರೇ ಮೈನ್ ಪ್ರೆಸಿಡೆಂಟ್ ಇದ್ರು. ಅವರು ತುಂಬ ವರ್ಷ ಅವರೇ ಸಾಯೋವರೆಗೂ ಟ್ರಸ್ಟ್ನ ನಡೆಸ್ಕೊಂಡು ಹೋದ್ರು. ಅವ್ರ ಕೈ ಕೆಳಗೆ ನಾವು ಬೆಳೆದ್ವಿ, ಅವ್ರ ಕೈ ಕೆಳಗೆ ಇದು ಅವ್ರು ಏನು ದಾರಿ ತೋರಿಸೋ ಅದು ತಕ್ಕನಾಗಿ ನಾವು ನಡ್ಕೊಂಡು ಹೋದ್ವಿ. ಇವತ್ತಿನ ದಿವಸ ಇದನ್ನೆಲ್ಲ ಅನ್ನದಾನ ತುಂಬ ನಡೀತದೆ. ಮತ್ತು ಈ ಪಾರ್ಶ್ವನಾಥ ದೇವ್ರದ್ದು ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇದೆ. ಅವತ್ತು ಯಾವ ಅವ್ರ ಆಶೀರ್ವಾದದಿಂದಲೇ ಇದು ಇವತ್ತಿನ ದಿವಸ ಇಷ್ಟೊಂದೆಲ್ಲ ಕಾರ್ಯಗಳು ನಡೀತಾ ಇರೋದು.
ಇದು ಪೂಜೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ಸರ್, ದೇವಸ್ಥಾನ ನಮ್ಮದು ಟೈಮಿಂಗ್ ಬಂದ್ಬಿಟ್ಟು ಬೆಳಿಗ್ಗೆ 5:30ಗೆ ದೇವಸ್ಥಾನ ಓಪನ್ ಆಗುತ್ತೆ, ಮಧ್ಯಾಹ್ನ 1 ಗಂಟೆ ಕ್ಲೋಸ್ ಆಗುತ್ತೆ.
ಹ್ಞೂ,
ಅದು ಪೂಜೆ ಸಹ ಟೈಮಿಂಗ್. ಅದು ಯಾರು ಅವ್ರು ಪೂಜೆ ಬಟ್ಟೆನಲ್ಲಿ ಬರ್ತಾರೆ, ಅವ್ರು ಬಂದು ಪೂಜೆ ಬಟ್ಟೆನಲ್ಲಿ ಅವರೇ ಡೈರೆಕ್ಟಾಗಿ ಪೂಜೆ ಮಾಡೋದು.
ಬೇರೆ ಯಾವುದೇ ಪೂಜಾರಿ ಗೀಜಾರಿ ಇಲ್ಲ,
ಪೂಜಾರಿ ದೇವ್ರಿಗೆ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಅಲಂಕಾರ ಮಾಡೋದು ಅಷ್ಟೇ ಪೂಜಾರಿ ಕೆಲಸ. ಇಲ್ಲಿ ಯಾರು ಪೂಜೆ ಬಟ್ಟೆನಲ್ಲಿ ಬರ್ತಾರೋ ಪೂಜೆ ಬಟ್ಟೆನಲ್ಲಿ ಬಂದು ಅವ್ರು ಅವರೇ ಪೂಜೆ ಮಾಡ್ಬೋದು.
ಬಂದವ್ರು ಅವರೇ ಪೂಜೆ ಮಾಡ್ತಾರೆ. ಹಾಂ
ಸಾಯಂಕಾಲ ಬಂದ್ಬಿಟ್ಟು ದರ್ಶನಕ್ಕೆ ಅವಕಾಶ ಅಷ್ಟೇನೆ. ಸಾಯಂಕಾಲ ಪೂಜೆ ಇರಲ್ಲ, ಬೆಳಿಗ್ಗೆ ಪೂಜೆ ಇರುತ್ತೆ 1 ಗಂಟೆವರೆಗೂ. ಮತ್ತು ಸಾಯಂಕಾಲ 4:30ರಿಂದ
ಹಾಂ ಹಾಂ,
ರಾತ್ರಿ 8:30ವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ನಾನು ಮೂಲತಃ ಅಲ್ಲಿ ಹಳ್ಳಿಯಿಂದ ಬಂದವನೇನೆ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಕುಣಿಗಲ್ ಹತ್ರ ತರೀಕೆರೆ ಅಂತೇಳಿ, ಕುಣಿಗಲ್, ಹೌದು, ತುಮಕೂರು ಡಿಸ್ಟ್ರಿಕ್ಟ್ ಬರುತ್ತೆ.
ತುಮಕೂರು.
ಆ ತರೀಕೆರೆ ಅಂತೇಳಿ ನಾವು ಇಲ್ಲಿಗೆ ಬಂದ್ವಿ.
ಹ್ಮ್ ಹ್ಮ್
ಹಳ್ಳಿಯಿಂದನೇ ಬಂದವನು. ಇಲ್ಲಿ ಬಂದಾಗ ನಾ ಅವತ್ತಿನ ದಿವಸ ನಾನು ಸಾಹುಕಾರ ಅಲ್ಲ, ನಾನು ಬಡವನೇನೆ.
ಹ್ಮ್
ಅನ್ನದ ಬೆಲೆ ಹಸ್ದಾಗ ಏನಾಗ್ತಾ ಇತ್ತು ಅಂದ್ರೆ ಅನ್ನ ಎಷ್ಟು ಬೆಲೆ ಅನ್ನೋದು ಅವತ್ತು ಹಸ್ದಿದ ದಿವಸ ಗೊತ್ತಾಗ್ತಾ ಇತ್ತು.
ಹ್ಮ್
ಬೇರೆಯವ್ರಿಗೆ ಏನೇನೋ ಕೊಡ್ತಾರೆ, ಅದೇನು ಮಾಡ್ತಾರೆ. ಅವತ್ತು ನಾವು ಅದು ಹಸ್ದಾಗ ನಮ್ಗೆ ಅನ್ನ ಸಿಕ್ಕಿದಾಗ ನಮ್ಗೆ ಎಷ್ಟು ಸಂತೋಷ ಆಗ್ತಾ ಇತ್ತು ಅನ್ನೋದು, ಆ ಸಂತೋಷನ ಬೇರೆಯವ್ರ ಜೊತೆ ಹಂಚಬೇಕು ಅಂದ್ರೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ನಮ್ಮ ಮನ ಇದು ಉದ್ದೇಶದ ಮನಸ್ಸು ಬಂತು. ಆ ಉದ್ದೇಶ ಅನ್ನನ ಮಾಡಬೇಕು ಅನ್ನೋದು ಬಂತು.
ಅವಾಗ ಸ್ಟಾರ್ಟ್.
ಸುಮಾರು ಜನ ನೀವು ದೇವರು ಅಂತ ಹೇಳಿ, ನಾವಲ್ಲ ದೇವರು, ದೇವ್ರ ಮೇಗಡೆ ಅವ್ರ ಕೈ ಮುಗಿರಿ, ಅವ್ರ ಕೈ ಮುಗಿದ್ಬಿಟ್ಟು ಹೋಗಿ ಅವ್ರ ದೇವ್ರು ಅನ್ನ ಕೊಡ್ತಾರಲ್ಲ, ಅದು ಸಂತೋಷ.
ಹ್ಮ್
ನಾವು ಮಾಡ್ಸೋರು ಅವರು, ಸುಮ್ಮನೆ ನಮ್ಮ ನಿಮಿತ್ತ ಕೆಲಸ ಮಾಡೋರು ಅಷ್ಟೇ.
ನಿಮಿತ್ತ.
ನಾವು ಏನೇ ಒಂದು ಕೆಲಸ ಮಾಡಿಸ್ತಾರೆ, ಆ ದೇವ್ರು ಮಾಡಿಸ್ತಾರೆ.
ಹೌದು. ಹ್ಮ್
ನಾವು ನಿಮಿತ್ತವಾಗಿ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದಕ್ಕೆ ಅವ್ರ ಆಜ್ಞೆ ಪಾಲನೆ ಮಾಡ್ತೀವಿ ಅಷ್ಟೇ ನಾವು.
ಓಕೆ,
ಸರ್, ಹಣ ಅನ್ನೋದು ಬರುತ್ತೆ ಹೋಗುತ್ತೆ ಸರ್, ಹಣ ಮುಖ್ಯ ಅಲ್ಲ. ಯಾವತ್ತು 4 ಜನ ಊಟ ಮಾಡಿದಾಗ ಅವರು ಸಂತೋಷದಿಂದ ಹೋಗ್ತಾರಲ್ಲ, ಅದು ಮುಖ್ಯ. ಹಣ ಬರುತ್ತೆ ಹೋಗುತ್ತೆ, ನಾವು ಹಣದಿಂದ ಹೋಗ್ಬಾರ್ದು, ಹಣ ನಮ್ಮಿಂದ ಬರಬೇಕು ಹೊರತು ನಾವು ಹಣದಿಂದ ಹೋಗ್ಬಾರ್ದು.
ಒಳ್ಳೆ ಮಾತು ಹೇಳಿದ್ರು.
100 ಜನ ಊಟ ಮಾಡ್ತಾರೆ ಅಂತ ಅಂದ್ರೆ ಆ 100 ಜನದಲ್ಲಿ ಒಂದು 10 ಜನಕ್ಕಾರು ಇವರೆಲ್ಲ ಮಾಡ್ತಾರೆ. ನಾನು ಒಂದು ಅಲ್ಲಿ ಒಂದು ಯಾವ್ದೋ ಉಂಡಿ ಇಕ್ಕಿರ್ತಾರೆ, ಒಂದು ಏನೋ ಒಂದು ಇಕ್ಕಿರ್ತಾರೆ, ಅನ್ನದಾನ ಅಂತ ಒಂದು ಉಂಡಿ ಇಕ್ಕಿರ್ತಾರೆ.
ಹಾಂ,
ಅಲ್ಲಿ ನನ್ನ ಕಡೆ 100 ರೂಪಾಯಿ ಕೊಡೋಣ ಅಂತೇಳಿ ಅವ್ನ ಮನ್ಸಿಗೆ ಬರ್ತದಲ್ಲ, ಅದು ದೊಡ್ಡ ವಿಚಾರ ಆಗ್ಬಿಡ್ತದೆ. ಆ ಥರ ಮಾಡ್ತಾ ಇದ್ರೆ ಪ್ರತಿಯೊಂದು ಜಾಗದಲ್ಲೂ ಎಷ್ಟೋ ಜನ ಹೋಗ್ತಾರೆ, ಹಸ್ಕೊಂಡಿರ್ತಾರಲ್ಲ, ಅವ್ರಿಗೂ 10 ಜನಕ್ಕೆ ಊಟ ಸಿಕ್ಕಿದಾಗ, 100 ಜನಕ್ಕೆ ಊಟ ಸಿಕ್ಕಿದಾಗ ಅವರಲ್ಲಿ ಬರೋವಂಥ ಸಂತೋಷ ಬೇರೆ ಎಲ್ಲೂ ನಾನು ನೋಡೋಕೆ ಸಾಧ್ಯ ಇಲ್ಲ. ನನಗೆ ಅನುಭವದಿಂದ ಹೇಳ್ತಾ ಇದ್ದೀನಿ, ನನ್ನ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ.
ನೀವು ನೋಡಿದ್ದೀರ ಅದು.
ಊಟ ಸಿಕ್ಕಿದಾಗ ಎಷ್ಟು ಖುಷಿ ಆಗುತ್ತೆ ಅನ್ನೋದು ಅದು ಊಟ ಮಾಡಿದವನಿಗೆ ಗೊತ್ತಿರ್ತದೆ.
ಹಾಂ
ಅದು ನಾವು ಇದು ಮಾಡಲಿ, ಇನ್ನೂ 4 ಜನ ಇನ್ನೂ ಮಾಡಲಿ, ನಾವು ನಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಪ್ರತಿಯೊಬ್ಬರಿಗೂ ಊಟ ಸಿಗುತ್ತೆ. ಊಟ ಕಮ್ಮಿ ಆಯಿತು ಅಂತಂದರೆ ಬೇಕಾದ್ರೆ ಪಕ್ಕದಲ್ಲಿ ಹೋಟ್ಲಲ್ಲೋ ಇಲ್ಲ ಇಲ್ಲ ಅವ್ರ ಕಡೆ ರೈಸ್ ತಗೊಂಬಂದು ಸಾಂಬಾರು ತಗೊಂಬಂದು ಮಿಕ್ಕ ಯಾರು ಜನ ಇರ್ತಾರೋ ಅರೇಂಜ್ ಮಾಡಿ ಕೊಡ್ತೀವಿ ನಾವು, ಎಲ್ಗೂ ವಾಪಸ್ ಕಳ್ಸೋದಿಲ್ಲ.
ಯಾರನ್ನು ವಾಪಸ್ ಕಳಿಸ್.
ನಾವು ಸಹ ಊಟ ಮಾಡೋಲ್ಲ. ಯಾಕೆಂದರೆ ಯಾರು ಬಂದು ಲಾಸ್ಟಲ್ಲಿ ಹಣ ಊಟ ಅಂತ ಕೇಳಿದಾಗ ನಮ್ಮ ಮನಸ್ಸು ನೋವಾಗುತ್ತೆ.
ಹ್ಞೂ
ಆ ಅಕಸ್ಮಾತ್ ಊಟ ಏನೋ ಮಿಕ್ಕಿದ್ರೆ ಲಾಸ್ಟಲ್ಲಿ ನಾವು ಊಟ ಮಾಡ್ತೀವಿ ಹೊರತು ನಾವು ಸಹ ಊಟ ಮಾಡಲ್ಲ.
ಕೆಲವು ಕಡೆ ನಾವು.
ಬೆಂಗಳೂರಿನಲ್ಲಿ ಸುಮಾರು ಏರಿಯಾಗಳಲ್ಲಿ ನಾನು ತಿಳಿದಂಗೆ ಒಂದು 15-20 ಜಾಗದ ಮೇಲೆ ಕೊಡ್ತಾ ಇದ್ದಾರೆ.
ಹ್ಞೂ.
ಅದು ನಿಜ ಖುಷಿ ಆಗುತ್ತೆ. ಅವ್ರು ನೋಡಿ ಇನ್ನೂ 16 ಜನ ಕೊಡಲಿ, 16 ಕಡೆ ಕೊಡಲಿ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.